ಮಾತಾಡುವರೆ ಆಳಿ ಆ ಈ ಮಾತಾಡುವರೆ ಆಳಿ ಏ ಹುಚ್ಚು ಪುಂಗುಳಿ ಕಾಮಿನಿಯರೋಳ್ ನಿವಾಳಿ ಏ ಹುಚ್ಚು ಪುಂಗುಳಿ ಕಾಮಿನಿಯರೋಳ್ ನಿವಾಳಿ. ರಾಮನು ಹಿರಿಯವ ನಾದ ಮೇಲೆ ಈ ಭೂಮಿಯ ಭರತನಾಳುವುದು ಲೋಕಕ್ಕೆ ಸರಿಗೆ, ಗುಣ ಮೆರೆಗೆ ಹೊಸ ಪರಿಗೆ ನೀಗೆ ನನರಿಗೆ.
ಸ್ನೇಹಿತರೆ, ಈ ದಿನ ನಮ್ಮ ಜೊತೆಗೆ ಖ್ಯಾತ ಯಕ್ಷಗುರು ಗುಂಡ್ಮಿ ಸದಾನಂದ ಐತಾಳಿದ್ದಾರೆ.
ರಂಗ ಸುಖಲಾನ್ವಿತ ಶುಭಚರಣ ಕಟಿಶೋಭಿತ ವ್ಯಾಳಸು ಬಂಧನಾಬ್ಜ ಸಖ ಕೋಟಿ ಸದೃಶ ಕಿರಣ ಕಟಿಶೋಭಿತ ವ್ಯಾಳಸು ಬಂಧನಾಬ್ಜ ಸಖ ಕೋಟಿ ಸದೃಶ ಕಿರಣ. ಚಂದನಾಂಗ ಚರ್ಚಿತ ಸುಮನೋಹರ ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ. ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ. ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ ವಾರಣ ವದನ ತ್ರೈಲೋಕ್ಯ ಸುಮೋಘನ ವಾರಣ ವದನ.
ನಮಸ್ಕಾರ ಸದಾನಂದ ಐತಾಳರಿಗೆ.
ನಮಸ್ ನಮಸ್ಕಾರ.
ಸರ್, ನಿಮಗೆ ಸೀದಾ ಪ್ರಶ್ನೆಗೆ ಬರ್ತೇನೆ ಸರ್. ಯಕ್ಷಗಾನದ ಹುಚ್ಚು ಹೇಗೆ ಹಿಡೀತು ಸರ್?
ಈ ಪರಿಸರದಲ್ಲಿ ಯಕ್ಷಗಾನ ಹುಚ್ಚು ಹಿಡಿಯುವುದಕ್ಕೆ ವಿಶೇಷ ಕಾರಣಗಳು ಬೇಕಾಗಿಲ್ಲ. ಯಾಕಂದರೆ ಇದು ನಿಬಿಡವಾದಂತಹ ಯಕ್ಷಗಾನ ಪ್ರದರ್ಶನ ಕಾಣುವಂತಹ ಒಂದು ದೊಡ್ಡ ಕೇಂದ್ರ. ಸಾಲಿಗ್ರಾಮ, ಸಾಸ್ತಾನ, ಕೋಟ ಇಲ್ಲೆಲ್ಲ ಈ ಆಟದ ಸೀಸನ್ನಲ್ಲಿ ದಿನ ಬೆಳಗಾದರೆ ಅಲ್ಲೊಂದು ಆಟ ಇಲ್ಲೊಂದು ಆಟ ಎಲ್ಲ ಆಗ್ತಾ ಇರೋದೆ. ನಾನು ಚಿಕ್ಕ ವಯಸ್ಸಿನಲ್ಲೂ ಕೂಡ ಈ ಆಟವನ್ನು ನೋಡ್ತಾ ಇದ್ದ ಈ ಪರಿಸರದಲ್ಲಿ ಬೆಳೆದವನಾದ್ದರಿಂದ ಸಹಜವಾಗಿ ಅದರಲ್ಲಿ ನನಗೆ ಅಭಿರುಚಿ ಹುಟ್ಟಿತು. ಪ್ರಾಯಶಃ ಸಾಧಾರಣ ಒಂದು ನನ್ನ ಹತ್ತು ವರ್ಷದಿಂದ ಆಟವನ್ನು ನೋಡಲಿಕ್ಕೆ ನಾನು ಆರಂಭಿಸಿದ್ದೇನೆ.
ನಿಮ್ಮ ಹತ್ತನೇ ಪ್ರಾಯದಿಂದ?
ಹೌದು.
ಹಾಂ.
ಈ ಆ ಹುಚ್ಚೆನ್ನುವಂಥದ್ದು ನಾನು ದೊಡ್ಡದಾದಾಗ ಅದನ್ನು ಕಲೀಲಿಕ್ಕೆ ಪ್ರೇರೇಪಿಸಿತು. ನಾನು ಕಾಲೇಜಿನಲ್ಲಿ ಓದ್ತಾ, ಪೂರ್ಣಪ್ರಜ್ಞ ಕಾಲೇಜಿನಲ್ಲಿ ಓದ್ತಾ ಇರುವಾಗ ಸಾಧಾರಣ ಎಪ್ಪತ್ತರಿಂದ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಅಲ್ಲಿ ಕಾಲೇಜಿನಲ್ಲಿ ವಾರ್ಷಿಕೋತ್ಸವಕ್ಕೆ ಯಕ್ಷಗಾನ ಆಗ್ತಾಯಿತ್ತು. ಆ ಯಕ್ಷಗಾನದಲ್ಲಿ ನಾನು ಭಾಗವಹಿಸಿದ್ದೆ, ವೇಷಗಳನ್ನು ನಾನು ಮಾಡ್ತಾಯಿದ್ದೆ. ಅಲ್ಲಿ ಕಲಿಸಲಿಕ್ಕೆ ಸಕ್ಕಟ್ಟು ಸೀತಾರಾಮಯ್ಯ ಅಂತ ಒಬ್ಬರು, ಅವರು ವೃತ್ತಿಯಿಂದ ಅಧ್ಯಾಪಕರು, ಅವರು ಮೊದಲು ವೃತ್ತಿಪರ ಕಲಾವಿದರಾಗಿಯೂ ಇದ್ದವರು, ಒಬ್ಬ ಶ್ರೇಷ್ಠ ಗುರುಗಳು. ಅವರಿಂದ ನಾನು ಈ ತಾಳ, ಲಯ ಮತ್ತು ಹೆಜ್ಜೆಗಾರಿಕೆ ಹಾಗೂ ಈ ಭಾಗವತಿಗೆ ಮೂಲ ಪಾಠಗಳನ್ನು ನಾನು ಕಲಿತೆ. ಅಲ್ಲಿ ಕಲಿತ ಆದಮೇಲೆ ನಾನು ಕಾಲೇಜು ಮುಗಿಸಿದವನೇ ಪೂರ್ಣ ಪ್ರಮಾಣದಲ್ಲಿ ಯಕ್ಷಗಾನದಲ್ಲಿ ನಾನು ತೊಡಗಿಸಿಕೊಳ್ಳಬೇಕನ್ನುವಂಥ ಇಚ್ಛೆ ಉಂಟಾದಾಗ ಆಗ ತಾನೇ ಉಡುಪಿಯ ಇಂದ್ರಾಳಿಯಲ್ಲಿ ಯಕ್ಷಗಾನ ಕಲಾ ಕೇಂದ್ರ ಆರಂಭವಾಗಿತ್ತು. ನಾನು ಭಾ ಶಿವರಾಮ್ ಕಾರಂತರ ನೇತೃತ್ವದಲ್ಲಿ ಅದು ಆಗಿತ್ತು.
ಅಂದರೆ ಶಿವರಾಮ್ ಕಾರಂತರ ನೇತೃತ್ವದಲ್ಲಿ. ಹೌದು ಹೌದು ಹಾಂ.
ಅಲ್ಲಿ ನಾನು ಹೋಗಿ ಭಾಗವತಿಯನ್ನು ಕಲಿಯುವ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದಾಗ ಅಲ್ಲಿಯ ಭಾಗವತಿಯ ಗುರುಗಳಾದ ದಿವಂಗತ ನೀಲಾವರ ರಾಮಕೃಷ್ಣಯ್ಯನವರು ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಭಾಗವತಿಗೆಯನ್ನು ಕಲಿಸುವ ವ್ಯವಸ್ಥೆ ಇಲ್ಲ, ಯಾಕಂದರೆ ಇದು ನೃತ್ಯ ತರಬೇತಿ ಕೇಂದ್ರ, ಆದ್ದರಿಂದ ನೀವು ನೃತ್ಯವನ್ನು ಕಡ್ಡಾಯವಾಗಿ ಕಲಿಬೇಕಾಗ್ತದೆ, ಮತ್ತು ಸಮಯ ಇದ್ದಾಗ ಬಿಡುವಾದಾಗ ನಾನು ಭಾಗವತಿಗೆಯನ್ನು ಹೇಳಿಕೊಡಬಲ್ಲೆ ಎಂಬುದಾಗಿ ಹೇಳಿದರು. ಹಾಗೆ ನಾನು ಸ್ವಲ್ಪ ದಿವಸ ಅಲ್ಲಿ ಭಾಗವತಿಗೆಯನ್ನು ಆರಂಭದಲ್ಲಿ ಕಲಿತೆ. ಹೇಗೆಂದರೆ ಅವರ ಈ ಮುಖ್ಯ ಭಾಗವಾದ ನೃತ್ಯದ ತರಗತಿ ಮುಗಿದ ಮೇಲೆ ಸಾಯಂಕಾಲದ ಹೊತ್ತು ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಅವರು ಈ ಭಾಗವತಿಗೆಯನ್ನು ಹೇಳಿಕೊಡ್ತಾಯಿದ್ರು. ನಾನು ಅಲ್ಲಿ ಸೇರಿಕೊಂಡೆ. ಆಗ ಭಾಗವತಿ ಕಲಿಯುವಾಗ ಅಲ್ಲಿ ನನ್ನ ಜೊತೆಗೆ ಈಗ ಯಕ್ಷಗಾನದ ಪ್ರಖ್ಯಾತ ವಿದ್ವಾಂಸರಾದ ಡಾಕ್ಟರ್ ಕೆ ರಾಘವ ನಂಬಿಯಾರರು ಮತ್ತು ಗುಂಡಿಬೈಲಿನ ಶೀನಪ್ಪ ಸುವರ್ಣ ಮುಂತಾದವರೆಲ್ಲ ಭಾಗವತಿ ಕಲೀಲಿಕ್ಕೆ ಬರ್ತಾಯಿದ್ರು. ಅವ್ರ ಜೊತೆಗೆ ನಾನು ಅಲ್ಲಿ ಸ್ವಲ್ಪ ದಿವಸ ಕಲಿತೆ. ಆನಂತರ ರಾಮಕೃಷ್ಣಯವರು ಹೇಳಿದರು, ನಿಮ್ಮೂರಿನಲ್ಲಿ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರ ಆರಂಭವಾಗಿದ್ದಿಲ್ಲ, ಅಲ್ಲಿ ನಾರಾಯಣಪ್ಪಪುರರು ಮತ್ತು ಬೆಳೆಂಜಿ ತಿಮ್ಮಪ್ಪ ನಾಯಕರು ಇದ್ದಾರೆ, ಅದು ಭಾಗವತಿಗಾಗಿಯೇ ಇದ್ದ ಕೇಂದ್ರ, ಆದ್ದರಿಂದ ಅಲ್ಲಿ ಹೆಚ್ಚಿನ ಇದಕ್ಕೆ ಹೋಗಿ ಅಂದರು. ಸರಿ ಅಂತ ನಾನು ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರಕ್ಕೆ ಕಲಿಯುವುದಕ್ಕೆ ಸೇರಿಕೊಂಡೆ. ಆಗ ಕಲಾ ಕೇಂದ್ರವು ಹಿರೇಮಾಲಿಂಗೇಶ್ವರ ದೇವಸ್ಥಾನದ ಮಹಡಿ ಮೇಲೆ ನಡಿ ನಡೀತಾ ಕೋಟದಲ್ಲಿ ಅಲ್ಲಿ ನಡೀತಾ ಇತ್ತು.
ಕೋಟದಲ್ಲಿ ಕೋಟದಲ್ಲಿ
ಅಲ್ಲಿ ನನ್ನ ಸಹಪಾಠಿಗಳಾಗಿ ದಿವಂಗತ ಕಾಳಿಂಗ ನಾವಡರು, ಕೆ ಜಿ ರಾಮರಾಯರು, ಪೇತ್ರಿ ಮಂಜುನಾಥ ಪ್ರಭುಗಳು, ಗುರುರಾಜ ಮಾರ್ಪಳ್ಳಿಯವರು ಇಂಥವರೆಲ್ಲ ಅಲ್ಲಿ ಜೊತೆಯಲ್ಲಿ ಯಕ್ಷಗಾನ ಕಲೀಲಿಕ್ಕೆ ಬರ್ತಾಯಿದ್ದರು. ಅಲ್ಲಿ ಭಾಗವತಿಕ ವಿದ್ಯಾರ್ಥಿಯಾಗಿ ನಾನು ಒಂದು ಮೂರ್ನಾಲ್ಕು ವರ್ಷ ಅವರ ನೇತೃತ್ವದಲ್ಲಿ ಭಾಗವತಿಗೆಯನ್ನು ನಾನು ಕಲಿತೆ. ಕಲಿತ ತಕ್ಷಣವೇ ನಾನು ಗುರುಗಳೊಂದಿಗೆ ಮೇಳಕ್ಕೆ ಹೋದೆ, ಅಮೃತೇಶ್ವರಿ ಮೇಳಕ್ಕೆ.
ಆನಂತರದ ವರ್ಷಗಳಲ್ಲಿ ಮಾರಣಕಟ್ಟೆ, ಅಮೃತೇಶ್ವರಿ ಮುಂತಾದ ಮೇಳಗಳಲ್ಲಿ ವೃತ್ತಿಪರ ಕಲಾವಿದನಾಗಿ ಭಾಗವತಿಕೆ ನಾನು ಮಾಡಿದ್ದೆ. ಈಗ ನೀವು ನೋಡುತ್ತಿರುವುದು ಯಕ್ಷಗಾನದ ನೃತ್ಯಾರಂಭದ ಭಂಗಿ ಇತ್ಯಾದಿಗಳನ್ನು ಈ ಪ್ರಮಾಣದಲ್ಲಿ ಆರಂಭಿಸಬೇಕಾಗ್ತದೆ. ಸಾಮಾನ್ಯವಾಗಿ ಯಕ್ಷಗಾನದ ನೃತ್ಯವನ್ನು ಕೋರೆ ತಾಳ ಅಂದರೆ ತಿತ್ತಿತ್ತೈಯಿಂದ ಆರಂಭಿಸಲಾಗ್ತದೆ. ಆ ತಿತ್ತಿತ್ತೈಯನ್ನು ನರ್ತನ ತಾಳ ಅಂತಲೂ ಕೂಡ ಪಾರ್ಥಿಸುಬ್ಬ ಕರೆದಿದ್ದಾನೆ ಎಂಬುದಾಗಿ ಕುಕ್ಕಿಲ ಕೃಷ್ಣ ಭಟ್ರು ತಿಳಿಸಿದ್ದಾರೆ. ಸಾಮಾನ್ಯ ನೃತ್ಯ ಅನುಕೂಲಕ್ಕೆ ಈ ಕೋರೆ ತಾಳ ಪ್ರಶಸ್ತವಾಗಿದೆ. ಯಾಕಂದರೆ ಅದರಲ್ಲಿ ಸರಳವಾದ ಮೂರು ಹೆಜ್ಜೆಗಳಿವೆ. ತಿ ತಿ ತೈ, ತಿ ತಿ ತೈ ಹೀಗಿದೆ ನೋಡಿ. ಕಣ್ಣು ಹೇಗೆ ಬೇಕು? ಹಾಂ, ಅಲ್ಲಿ ಹೀಗೆ ಈಗ ಆ ಕಣ್ಣುಗಳೆಲ್ಲ ಹೇಗೆ ಬೇಕು ನೋಡಿ. ತೈ ತೈ, ಆ ಭುಜ ತೈ ತೈ ತಿ ತಿ ತೈ ತೈ ತಿ ತೈ ತಾ ಕಿಟ್ಟ ತಕ್ಕ ತ ತಿ ಕಿಟ್ಟ ತಕ್ಕ ತಕ್ಕಿಟ್ಟ ಧಿ ತೋ ಎರಡೇ ತಕ್ಕಿಟ್ಟ ಆಯ್ತು ತಕ್ಕ ತಕ್ಕಿಟ್ಟ ಧಿ ಕಿಟ್ಟ ಧಿ ಕಿಟ್ಟ ಧಿ ಧಿ ತಾ ಕಿಟ್ಟ ಕಿಟ್ಟ ಧಿ ಕಿಟ್ಟ ಧಿ ತಾ ಕಿಟ್ಟ ಧಿ ಕಿಡತಿಗ ಧಿ ಗ ಧಿ ತಾ ಕಿಟ್ಟ ಧಿ ಧಿ ಗ ಧಿ ತಾ ಕಿಟ್ಟ ಧಿ ಕಿಡತಿಗ ಧಿ ಧಿ ತಕ್ಕ ಧಿ ಧಿ ತೋ ತಾ ಧಿ ಕಡೆ ಗಡತಕ ತಕ್ಕಡೆ ಕಡತಕ ತೋ ತಾ ಧಿ ತೋ ತಾ ಧಿ ತಾ ಧಿ ತೋ ತಾ ತೋ ತಾ ತೋ ತಾ ತೋ ತಾ ಧಿ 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 ಧಿ. ನಂತರದ ದಿನಗಳಲ್ಲಿ ಈ ಹವ್ಯಾಸಿ ಕ್ಷೇತ್ರಕ್ಕೆ ಹೊರಳಿದ ನಾನು ಇನ್ನೂ ಹೆಚ್ಚಾಗಿ ಈ ಕಲೆಗೆ ನಾನು ತೆರೆದುಕೊಂಡೆ ಅನ್ನಿಸ್ತಾ ಇದೆ ನನಗೆ. ಯಾಕಂದರೆ ಬೇರೆ ಬೇರೆ ಕಡೆ ಊ ಬೇರೆ ಬೇರೆ ಊರುಗಳಲ್ಲಿರುವಂತಹ ಎಲ್ಲ ಹವ್ಯಾಸಿ ಸಂಘಕ್ಕೆ ನಾನು ಗುರುವಾಗಿ ನೇಮಕಗೊಂಡೆ. ಅನೇಕ ಮಕ್ಕಳ ಮೇಳ, ಆಗ ಮಕ್ಕಳ ಮೇಳದ ಭರಾಟೆ ಇತ್ತು ಎಪ್ಪತ್ತರ ದಶಕದ ಅಂತ್ಯದಲ್ಲಿ. ಬಸರೂರು ಮಕ್ಕಳ ಮೇಳ, ಉಪ್ಪೂರು ಹೆಣ್ಣು ಮಕ್ಕಳ ಮೇಳ, ಅಲ್ಲದೆ ಅಂಪಾರು, ಚಾಂತಾರು ಮತ್ತು ಕಂಡ್ಲೂರು ಇತ್ಯಾದಿ ಬೇರೆ ಬೇರೆ ಊರಿನಲ್ಲೆಲ್ಲ ನಾನು ಉಡುಪಿ, ಪರ್ಕಳ, ಆತ್ರಾಡಿ ಆ ಕಾಲದಲ್ಲೇ ನಾನು ಬೇರೆ ಬೇರೆ ಸಂಘಗಳಿಗೆ ಗುರುವಾಗಿ ಹೋದೆ. ಅಲ್ಲಿ ಅವರಿಗೆ ನಾವು ವರ್ಷಕ್ಕೂ ಒಮ್ಮೆ ವಾರ್ಷಿಕೋತ್ಸವಕ್ಕಾಗಿ ಪ್ರಸಂಗವನ್ನು ತಯಾರು ಮಾಡಬೇಕಾಗ್ತದೆ. ಅವರಿಗೆ ನೃತ್ಯ ಅಭಿನಯವನ್ನೆಲ್ಲ ಹೇಳಿಕೊಟ್ಟೆ. ಹೀಗೆ ಅನೇಕ ಮಕ್ಕಳ ಮೇಳ, ಅದಲ್ಲದೆ ಮಹಿಳಾ ಮೇಳಗಳು ಕೂಡ ಆ ಕಾಲದಲ್ಲೇ ಬೆಂಗಳೂರಿನಲ್ಲೇ ಪ್ರಪ್ರಥಮವಾಗಿ ಆರಂಭವಾದ ಮಹಿಳಾ ಯಕ್ಷಗಾನ ಮಂಡಳಿ ಬೆಂಗಳೂರು ಅಕ್ಕಾಣಿಯಮ್ಮನವರ ನೇತೃತ್ವದಲ್ಲಿ ಆರಂಭವಾಯಿತು. ಅದಕ್ಕೆ ನನ್ನನ್ನು ಗುರುವಾಗಿ ಅವರು ನೇಮಿಸಿಕೊಂಡರು. ಅಲ್ಲಿ ಅವರಿಗೆ ನೃತ್ಯಾಭಿನಯವನ್ನು ಕಲಿಸಿ ನಾವು ಪ್ರಸಂಗವನ್ನೆಲ್ಲ ಮಾಡಿ ಅನೇಕ ವರ್ಷಗಳ ಕಾಲ ಅಲ್ಲಿಯೂ ಕೂಡ ಹೋಗಿದ್ದೆ. ಮತ್ತು ಅನೇಕ ಮಂದಿ ಯುವಕರು ಯುವತಿಯರು ಎಲ್ಲರೂ ಕೂಡ ನೃತ್ಯಕ್ಕಾಗಿ ನನ್ನ ಹತ್ರ ಬಂದಿದ್ದರು. ನೃತ್ಯ ತರಬೇತಿಗಳನ್ನೆಲ್ಲ ಮಾಡಿದ್ದೆ. ಅದರ ಜೊತೆಗೆ ಕೆಲವು ಕಡೆ ಭಾಗವತಿಗೆ ತರಬೇತಿಗಳು ಕೂಡ ನಾನು ನೀಡಿದ್ದೆ. ನಮ್ಮ ಇದರಲ್ಲಿ ಹವ್ಯಾಸ ರಂಗದಲ್ಲಿ ಹೀಗೆ ಮುಂದುವರಿತಾ ಇರುವಾಗ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ನಮ್ಮ ಗುರುಗಳು ದೈವಾಧೀನರಾದರು, ನಾರಾಯಣಪ್ಪರು.
ನಾರಾಯಣ ಪಪ್ಪೂರು. ಹೌದು.
ಅವರು ತೀರಿಕೊಂಡ ನಂತರ ಸದಾನಂದ ಹೆಬ್ಬಾರರು ನನ್ನ ಹತ್ರ ಕೇಂದ್ರ ಗುರುವಾಗಿ ಬರಬೇಕಂತ ಕೇಳಿಕೊಂಡಾಗ ನಾನು ಒಪ್ಪಿಕೊಂಡೆ. ಒಂದು ಎರಡು ಮೂರು ವರ್ಷಗಳ ಕಾಲ ನಾನು ಮುಖ್ಯ ಗುರುವಾಗಿ ನಮ್ಮ ಗುರುಗಳ ನಂತರ ಇಲ್ಲಿ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರದ ಮುಖ್ಯ ಗುರುವಾದೆ.
ಇಲ್ಲಿ ಹಂಗಾರಕಟ್ಟೆ ಯಕ್ಷಗಾನ ಕಲಾಕೇಂದ್ರ
ನಾನು ಕಲಿತ ಕೇಂದ್ರದಲ್ಲೇ ನಾನು ಗುರುವಾಗಿ ಸೇರಿದ್ದೇನೆ.
ಹಾಂ ಬಂದಿದ್ದೀರಿ. ಹೌದು ಹೌದು ಹೌದು
ಆ ನಂತರ ಇಲ್ಲಿ ಅನೇಕ ಶಿಷ್ಯರು ತಯಾರಾಗಿದ್ದಾರೆ.
ಸರ್, ಈವರೆಗೆ ಎಷ್ಟು ಜನ ಶಿಷ್ಯರಿದ್ದಾರೆ ನಿಮ್ಮ ನೀವು ಕಲ್ ನಿಮ್ಮಂತ ಕಲಿತ ಶಿಷ್ಯರು ಈಗ?
ಇಂದು ಈಗ ಸಾಧಾರಣ ಇದು ತನಕ ಸುಮಾರು ಸಾವಿರಕ್ಕೂ ಮಿಕ್ಕಿ ನೃತ್ಯ ತರಬೇತಿ ನನ್ನಲ್ಲಿ ಪಡೆದಿದ್ದಾರೆ ಶಿಷ್ಯರು.
ಹಾಂ
ಹಾಗೆ ಒಂದು ಒಂದು ನೂರು ನೂರೈವತ್ತು ಜನ ಈ ಭಾಗವತಿಗೆ ನನ್ನಲ್ಲಿ ತರಬೇತಿಯನ್ನು ಪಡೆದಿದ್ದಾರೆ.
ಪಡೆದಿದ್ದಾರೆ. ಹೌದು ಹೌದು ಹೌದು. ನಿಮ್ಮ ಶಿಷ್ಯಂದ್ರು ಖ್ಯಾತನಾಮರಾದವರ ಹೆಸರು ಒಂದು ಹೇಳ್ಬೋದಾ ಸರ್?
ಆ ಹೆಚ್ಚು ಕಡಿಮೆ ಎಲ್ಲರೂ ಖ್ಯಾತರು ಅನೇಕರಿದ್ದಾರೆ. ಒಬ್ಬರ ಹೆಸರು ಹೇಳಿದ್ರೆ ಮತ್ತೊಬ್ಬರು ಬಿಟ್ಟು ಹೋಗ್ತದೆ ಹಾಗೆ ಅಂತ.
ಇಲ್ಲ, ಅದು ನೆನಪಾಗಿತ್ತು ಸರ್.
ಹಾಂ, ಅದರಲ್ಲಿ ಈಗ ಹೇಳೋದಿದ್ರೆ ನೋಡಿ, ನಾರಾಯಣ ಶಬರಾಯರಂತ ಒಬ್ಬರು, ಆಮೇಲೆ ಬೈಲೂರು ಸುಬ್ರಹ್ಮಣ್ಯ ಐತಾಳ್ರಂತ, ಮತ್ತು ಬೊಮ್ಮಯ್ಯ ಗಾಂವ್ಕರ್ ಅಂತ ಅವರು, ಆಮೇಲೆ ರಾಘವೇಂದ್ರ ಮಯ್ಯ ಅಂತ, ಸುರೇಶ್ ಶೆಟ್ಟಿ, ಮತ್ತು ಕಿಗ್ಗ ಹಿರಣ್ಣ ಆಚಾರ್ಯರಂತ, ಮತ್ತು ಹೀಗೆ ಅನೇಕರು ಈಗ ಮೇಳದಲ್ಲೆಲ್ಲ ತುಂಬ ಹೆಸರು ಮಾಡಿರುವ ಅನೇಕರು ನನ್ನ ಶಿಷ್ಯರೇ, ಮೂಲದಲ್ಲಿ ನನ್ನ ಶಿಷ್ಯರೇ ಆಗಿದ್ದಾರೆ.
ಹೌದು. ಹಾಂ
ಮತ್ತು ಹವ್ಯಾಸಿಯಲ್ಲೂ ತುಂಬ ಜನ ಪ್ರಖ್ಯಾತ ಪಡೆದಿದ್ದಾರೆ. ರಮಣ ಬೀಳೇಲೆ ಸಖಿ ಅಹುದೇ ಎನ್ನಯ ರಮಣ ತೋ ತೋ ರಮಣ.
ಕಿಟ ಕಿಟ ತಕ್ಕ ತಕ್ಕ ದಿನುತ ಅಹುದೇ ಎನಯ ರಮಣ ಕೇಳಲೆ ಸಖಿ ಅಹುದಯನಯ ರಮಣ ಕೇಳಲೆ ಸಖಿ ಅಹುದಯನಯ ರಮಣ. ಅಹುದೇನೆ ಪಾರ್ಥ ಎಂಬಾತನ ಕಾಣದೆ, ಅಹುದೇನೆ ಪಾರ್ಥ ಎಂಬಾತನ ಕಾಣದೆ ಬಲು ದಿನವಾಯಿತು ಬಳಲಿ ಬೆಂಡಾದೆನು, ಬಲು ದಿನವಾಯಿತು ಬಳಲಿ ಬೆಂಡಾದೆನು. ಅಹುದೇನೆ ಪಾರ್ಥನ ಪಾರ್ಥನ ಕಾಣದೆ, ಅಹುದೇನೆ ಪಾರ್ಥ ಎಂಬಾತನ ಕಾಣದೆ ಬಲು ದಿನವಾಯಿತು ಬಳಲಿ ಬೆಂಡಾದೆನು, ಬಹುದಿನವಾಯಿತು ಬಳಲಿ ಬೆಂಡಾದೆನು. ಅಹುದೇನೆ ಪಾರ್ಥ ಎಂಬಾತನ ಕಾಣದೆ ಬಲು ದಿನವಾಯಿತು ಬಳಲಿ ಬೆಂಡಾಗದೇನು, ಬಹುದೆಯನ್ನಯ ರಮಣ ಹೇಳಲೆ ಸಖಿ ಬಹುದೆಯನ್ನಯ ರಮಣ. ಪ್ರಸ್ತುತ ನಾನು ಮುಖ್ಯವಾಗಿ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರ ರಿಜಿಸ್ಟರ್ಡ್ ಗುಂಡ್ಮಿ ಇಲ್ಲಿ ಮುಖ್ಯ ಗುರುವಾಗಿ ನಾನು ಕಾರ್ಯ ಆಚರಿಸ್ತಾ ಇದ್ದೇನೆ. ಇಲ್ಲಿ ಅನೇಕ ಹುಡುಗರು ನೃತ್ಯಕ್ಕೂ ಬರ್ತಾ ಇದ್ದಾರೆ, ಚಂಡೆ ಮದ್ದಲೆ ಎಲ್ಲವನ್ನು ಕಲಿತಾ ಇದ್ದಾರೆ. ಇಲ್ಲಿ ಸುಮಾರು ಮೂವತ್ತು ನಲವತ್ತು ಮಂದಿ ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸ ನಿರತರಾಗಿದ್ದಾರೆ. ನಾನು ಭಾಗವತಿಗೆ ವಿಭಾಗಕ್ಕೆ ಶಿಕ್ಷಣವನ್ನು ನೀಡ್ತಾ ಇದ್ದೇನೆ. ಭಾಗವತಿಗೆಯಲ್ಲಿ ಪುರುಷರಲ್ಲದೆ ಮಹಿಳೆಯರು ಕೂಡ ಭಾಗವತಿಯನ್ನು ಇಲ್ಲಿ ಕಲಿತಾ ಇದ್ದಾರೆ. ಇನ್ನೇನು ಇನ್ನು ಎರಡು ಮೂರು ವರ್ಷಗಳಿಗಾಗಿ ಈ ಸಂಸ್ಥೆ ಸುವರ್ಣ ಮಹೋತ್ಸವವನ್ನು ಆಚರಿಸಲಿಕ್ಕಿದೆ. ಸಂಸ್ಥೆಯ ಆರಂಭಿಕ ವಿದ್ಯಾರ್ಥಿಯಾಗಿ ಈ ಸುವರ್ಣ ಮಹೋತ್ಸವದಲ್ಲೂ ಕೂಡ ನಾನು ಇಲ್ಲಿ ಗುರುವಾಗಿ ಇರುವುದನ್ನು ನಾನು ಎದುರು ನೋಡ್ತಾ ಇದ್ದೇನೆ. ಇದು ತುಂಬ ಸಂತೋಷದ ವಿಚಾರ. ಅಲ್ಲದೆ ಇಲ್ಲಲ್ಲದೆ ಬೇರೆ ಒಂದು ಮೂರ್ನಾಲ್ಕು ಕಡೆ ನಾನು ಯಕ್ಷಗಾನವನ್ನು ಹೇಳಿಕೊಡ್ತಾ ಇದ್ದೇನೆ. ಮುಖ್ಯವಾಗಿ ಉಡುಪಿಯ ಯಕ್ಷ ಶಿಕ್ಷಣ ಟ್ರಸ್ಟ್, ಇದು ಉಡುಪಿಯ ಈಗಿನ ಶಾಸಕರಾದ ಮಾನ್ಯ ಶ್ರೀ ರಘುಪತಿ ಭಟ್ರ ಕನಸಿನ ಕೂಸು. ಅವರ ಶಾಸನ ಸಭಾ ಕ್ಷೇತ್ರದಲ್ಲಿ ಬರುವ ಎಲ್ಲ ಹೈಸ್ಕೂಲಲ್ಲೂ ಕೂಡ ವರ್ಷದಲ್ಲಿ ಜೂನ್ನಿಂದ ಡಿಸೆಂಬರ್ ಅಂತ್ಯದವರೆಗೆ ಯಕ್ಷ ಶಿಕ್ಷಣದ ಏರ್ಪಾಡು ಮಾಡಿದ್ದಾರೆ. ಅಂತ್ಯದಲ್ಲಿ ನಾವು ಪ್ರದರ್ಶನವನ್ನು ಕೂಡ ನೀಡಬೇಕಾಗ್ತದೆ. ನಾನು ಕೂಡ ಒಂದು ಮೂರ್ನಾಲ್ಕು ಶಾಲೆಗಳಲ್ಲಿ ಅಲ್ಲಿ ನೃತ್ಯಾಭ್ಯಾಸ ಮಾಡಿ ಮಕ್ಕಳನ್ನು ತಯಾರು ಮಾಡ್ತಾ ಇದ್ದೇನೆ. ಇದೀಗ ಹನ್ನೆರಡನೇ ವರ್ಷ ಅಲ್ಲಿ ಇದು ನಡೀತಾ ಇದೆ. ಅದಲ್ಲದೆ ಚೇರ್ಕಾಡಿಯಲ್ಲಿ ಭಾಗವತಿಗೆ ತರಬೇತಿ ಕೇಂದ್ರದ ಅಲ್ಲಿ ಭಾಗವತಿಗೆ ಗುರುವಾಗಿ ನಾನಿದ್ದೇನೆ. ಶಿವರಾಮ್ ಕಾರಂತರ ಯಕ್ಷಗಾನ ಕಲಾ ಕೇಂದ್ರದಲ್ಲಿ ಅಲ್ಲಿ ನೃತ್ಯ ಮತ್ತು ಭಾಗವತಿಯನ್ನು ಸಾಲಿಗ್ರಾಮದಲ್ಲಿ ಸುಮಾರು ಹದಿನೆಂಟು ವರ್ಷಗಳ ಕಾಲ ಅಲ್ಲಿ ಭಾಗವತಿಗೆ ಮತ್ತು ನೃತ್ಯವನ್ನು ತರಬೇತಿ ಮಾಡಿ ಅನೇಕ ಶಿಷ್ಯರು ಅಲ್ಲೂ ತಯಾರಾಗಿದ್ದಾರೆ.
ಸಾಲಿಗ್ರಾಮದಲ್ಲಿ ಸಾಲಿಗ್ರಾಮ
ಅದಲ್ಲದೆ ಮೂಡುಬಿದಿರೆ ಆಳ್ವಾ ಶಿಕ್ಷ ಎಜುಕೇಷನ್ ಟ್ರಸ್ಟ್ ಅದರ ವತಿಯಿಂದ ನಡೆಸಲ್ಪಡುವ ಆಳ್ವಾಸ್ ಯಕ್ಷಗಾನ ಡಿಪ್ಲೊಮೊ ಅಂತ ಒಂದು ಕೋರ್ಸೇ ಇದೆ. ಅದು ಎರಡು ವರ್ಷಗಳ ಅವಧಿಯ ಕೋರ್ಸ್. ಅಲ್ಲಿಯ ಬಡಗುತಿಟ್ಟಿನ ಯಕ್ಷಗಾನದ ಮುಖ್ಯಸ್ಥನಾಗಿ ನಾನು ಅಲ್ಲಿ ಕಾರ್ಯ ಮಾಡ್ತಾ ಇದ್ದೇನೆ. ನೃತ್ಯ, ಅಭಿನಯ ಇತ್ಯಾದಿಗಳನ್ನು ಅಲ್ಲಿ ಹೇಳಿಕೊಡ್ತಾರೆ. ಇದೀಗ ಅಲ್ಲಿ ಎರಡನೇ ವರ್ಷ ಡಿಪ್ಲೊಮೊ ಕೋರ್ಸ್ ನಡೀತಾ ಇದೆ. ಹೀಗೆ ಕೆಲವು ಹವ್ಯಾಸ ರಂಗಗಳಲ್ಲೆಲ್ಲ ನಾನು ನಿರತನಾಗಿದ್ದೇನೆ. ಇವರು ಶ್ರೀಯುತ ರಾಮಕೃಷ್ಣ ಭಟ್ ಅಂತ ನಮ್ಮ ಮೊದಲೇ ಸಾಥಿಯವರು, ನಮ್ಮ ಕೇಂದ್ರದ ಮೊದಲೇ ಗು ಚಂಡೆಗೆ ಗುರು ಅವರು. ಮತ್ತೆ ಈ ಕಡೆ ಇರುವವರು, ಎರಡೂ ಕಡೆಯಲ್ಲಿರುವವರು ಭಾಗವತಿಗೆ ವಿದ್ಯಾರ್ಥಿ. ಈಗ
ವಿಶ್ವನಾಥ್ ವಿದ್ಯಾರ್ಥಿ, ಭಾಗವತಿಕೆ ಕಲೀಲಿಕ್ಕಾಗಿ ಬಂದಿದ್ದೇನೆ ಇಲ್ಲಿ.
ನಾನು ಭಾಗೀರಥಿ, ಭರತನಾಟ್ಯ ವಿದುಷಿಯಾಗಿದ್ದೇನೆ. ಇದರಲ್ಲಿ ಹೆಜ್ಜೆಯು ಕಲ್ತಿದ್ದೇನೆ. ಈಗ ಭಾಗವತಿಕೆ ಕಲೀಲಿಕ್ಕೆ ಯಕ್ಷಗಾನದಲ್ಲಿ ಹೆಜ್ಜೆಗಳನ್ನು ಕಲಿತು ಈಗ ಭಾಗವತಿಕೆ ಕಲಿತಾ ಇದ್ದೇನೆ.
ಯಕ್ಷಗಾನದಲ್ಲಿ ಯಕ್ಷಗಾನದಲ್ಲಿ ಹಾಂ, ಅಂದರೆ ಭರತನಾಟ್ಯ ಜೊತೆಗೆ ಯಕ್ಷಗಾನವೂ ಇರಲಿ ಅಂತ ಅಂತ
ಇರಲಿ ಅಂತ.
ಪಾವನ Aithal, ಕೋಟೇಶ್ವರ. ಪ್ರಸ್ತುತ Bhandarkars Arts and Science College ಕುಂದಾಪುರದಲ್ಲಿ ಬಿ ಕಾಮ್ ಪದವಿಯನ್ನು ಓದ್ತಾ ಇದ್ದೇನೆ.
ನಾನು ವಾಸುದೇವಾಚಾರ್ಯ, ರಿಟೈರ್ಡ್ ಪೋಸ್ಟ್ ಮಾಸ್ಟರ್. ಭಾಗವತಿಗೆ ಇಂಟ್ರೆಸ್ಟ್ ಇದೆ, ಹಾಗಾಗಿ ಬಂದಿದ್ದೇನೆ ಇಲ್ಲಿ.
ರಿಟೈರ್ಡ್ ಆದಮೇಲೆ ಒಂದು ಇರಲಿ ಹವ್ಯಾಸ ಅಂತ ಅಲ್ವಾ?
ಹವ್ಯಾಸ, ಹೌದು ಹೌದೌದು.
ಹ್ಞೂ
ಕೇಶವಾಚಾರ್ ನೀಲವರ.
ಹ್ಞೂ
ನಮ್ಮ ವೃತ್ತಿ ಚಿನ್ನದ ಕೆಲಸ.
ಅಕ್ಸಾಲಿ ಅಕ್ಸಾ, ಹೌದು.
ಹೌದು. ಹಾಗೆ ಇಲ್ಲಿ ನಾವು ಹಂಗರಕಟ್ಟೆ ಕಲಾಕೇಂದ್ರದಲ್ಲಿ ಯಕ್ಷಗಾನ ಗುರುಗಳಾಗಿದ್ದೇನೆ, ಹೆಜ್ಜೆ ಗುರುಗಳಾಗಿ.
ಹಾಂ ಹಾಂ ಹಾಂ
ಹಾಗೆ ಮತ್ತೆ ನಾವು ಸದಾನಂದ ಐತಾಳರ ಗುರುಗಳಿಂದ ನಾಲ್ಕು ವರ್ಷದಿಂದ ತರಬೇತಿ ತಗೊಳ್ತಾ ಇದ್ದೇನೆ, ಭಾಗವತಿಗೆ ತರಬೇತಿ.
ಹಾಂ ಐತಾಳ್ರು ನಿಮ್ಮ ಗುರುಗಳು, ಕಲಿತಾ ಇದ್ದೀರಿ, ತಗೊಳ್ತಾ ಇದ್ದೀರಿ ಭಾಗವತಿಕೆಯಲ್ಲಿ. ಹೋ ಹ್ಞೂ ಹ್ಞೂ
ನನ್ನ ಹೆಸರು ಶಿವರಾಮ ದೇವಡಿಗ ಕಾರ್ಕಳ.
ಹ್ಞೂ
ನಾನು ಸೆಂಟ್ರಿಂಗ್ ಉದ್ಯೋಗ ಮಾಡ್ತಾ ಇದ್ದೇನೆ.
ಹ್ಞೂ ಯಕ್ಷಗಾನ ನಿಮ್ಮ ಹವ್ಯಾಸ ಈಗ?
ಹವ್ಯಾಸ.
ಹೌದು. ಐತಾಳ್ರ ಹತ್ರ ಕಲೀಲಿಕ್ಕೆ ಬಂದಿದ್ದೀರಿ.
ಗುರುಗಳಾದ ಐತಾಳರ ಹತ್ರ ಕಲೀಲಿಕ್ಕೆ ಬರ್ತಾ ಇದ್ದೇನೆ.
ಹಾಂ
ಕಲಿ ಭೀಮ ನಿನಗಾನಂದವೇ ಕುರುಭೂಪನೊಳು ಹಿತ ಬಂದುದೇ. ಧರ್ಮಜಗೆ ಪಾರ್ಥಗೆ ಹರಿಗೆ ಸನುಮತವೇ.
ಸರ್, ನೀವು ನಾರಾಯಣಪ್ಪ ಉಪ್ಪೂರ ಶಿಷ್ಯ, ಅವರ ಪ್ರಭಾವ ನಿಮ್ಮ ಮೇಲೆ ಎಷ್ಟಿದೆ ಸರ್?
ಹೌದು,
ಅಥವಾ ಅವ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಏನಾದ್ರು ಹೇಳ್ಬೋದಾ ಸರ್?
ಧಾರಾಳವಾಗಿ. ನಮ್ಮ ಗುರುಗಳ ಬಗ್ಗೆ ಹೇಳಬೇಕಂದ್ರೆ ತುಂಬ ನಮಗೆ ಹೆಮ್ಮೆ ಅನ್ನಿಸ್ತದೆ. ಒಂದು ಕಾಲದಲ್ಲಿ ಯಕ್ಷಗಾನದ ಎಲ್ಲ ರಂಗ ಚಟುವಟಿಕೆಗಳು ಸ್ಥಾಗಿತ್ಯವನ್ನು ತಲುಪುವ ಹಂತದಲ್ಲಿದ್ದಾಗ ಅದನ್ನು ಪುನರುಜ್ಜೀವನಗೊಳಿಸಿ ಸಜೀವಗೊಳಿಸಿದವರು ನಮ್ಮ ಗುರುಗಳು. ಇಲ್ಲಿಯ ಸಂಗೀತ ಪದ್ಧತಿಯ ದಿಕ್ಕನ್ನೇ ಬದಲಿಸಿದಂತಹ ಯುಗಪುರುಷರು. ಅಂಥವರ ಶಿಷ್ಯರು ನಾವಂತ ಹೇಳಿದ್ರೆ ನಮಗೆ ತುಂಬ ಹೆಮ್ಮೆ ಅನಿಸ್ತದೆ. ಪ್ರಾಯಶಃ ಅವರ ಪ್ರಭಾವದಿಂದ ಮುಕ್ತರಾಗುವುದೇ ಬಹಳ ಕಷ್ಟ. ಅವರ ಎಲ್ಲರೂ ಶಿಷ್ಯರು ಅವರ ದಟ್ಟ ಪ್ರಭಾವಕ್ಕೆ ಒಳಗಾಗಿದ್ದಾರೆ. ಯಾಕಂದರೆ ಅವರು ರಂಗ ಮಾಂತ್ರಿಕನಾಗಿದ್ದರು. ಒಂದು ಪ್ರಸಂಗವನ್ನು ಹೇಗೆ ಆಟ ಆಡಿಸಬೇಕು, ಕಲಾವಿದರಲ್ಲಿರುವತಕ್ಕಂಥ ಪ್ರತಿಭೆಯನ್ನು ಹೇಗೆ ಹೊರತೆಗೆಯಬೇಕು, ಹೇಗೆ ಸಮಯಕ್ಕೆ ಸರಿಯಾಗಿ ಪ್ರಸಂಗವನ್ನು ಅಳವಡಿಸಬೇಕು ಇತ್ಯಾದಿ ವಿಚಾರಕ್ಕೆಲ್ಲ ಅವರೇ ಆದ್ಯಂತಕ ವ್ಯಕ್ತಿ ಅಂತಲೇ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಸರ್, ಯಕ್ಷಗಾನ ಸಾಹಿತ್ಯ ಕ್ಷೇತ್ರದಲ್ಲಿ ಏನಾದ್ರು ಕೆಲಸ ಮಾಡಿದ್ದುಂಟಾ?
ಹಾಂ, ಯಕ್ಷಗಾನ ಸಾಹಿತ್ಯ, ಲಿಖಿತ ಸಾಹಿತ್ಯ ಅಂದರೆ ಪ್ರಸಂಗ ಸಾಹಿತ್ಯ. ನಾನು ಕೂಡ ಪುನರ್ಜನ್ಮ ಎನ್ನುವ ಒಂದು ಯಕ್ಷಗಾನ ಪ್ರಸಂಗವನ್ನು ಬರೆದಿದ್ದೇನೆ. ಮಾತ್ರ ಅಲ್ಲದೆ ಅನೇಕ ಪ್ರಸಂಗಗಳಲ್ಲಿ ಕೊರತೆ ಬಂದಂತಹ ಪದ್ಯಗಳನ್ನು ನಾನೇ ಸೃಷ್ಟಿಸಿ ಬರೆದಿದ್ದೇನೆ. ಅದಲ್ಲದೆ ಯಕ್ಷಗಾನ ಅಧ್ಯಯನಕ್ಕೆ ಮುಖ್ಯವಾಗಿ ಭಾಗವತಿಗೆ, ನೃತ್ಯ, ಅಭಿನಯ ಇತ್ಯಾದಿಗಳಿಗೆ ಸಂಬಂಧಪಟ್ಟಂತೆ ಒಂದು ಗ್ರಂಥವನ್ನು ನಾನು ರಚಿಸ್ತಾ ಇದ್ದೇನೆ. ಅದಿನ್ನೂ ಪ್ರಕಟವಾಗಿಲ್ಲ. ಅದು ಒಂದು ಬೃಹತ್ ಗ್ರಂಥ ಆಗಲಿದೆ.
ಅಂದರೆ ಒಂದು ಅಧ್ಯಯನ ಗ್ರಂಥ, ಅಧ್ಯಯನ ಗ್ರಂಥ.
ಅದು ಅಧ್ಯಯ ಅಧ್ಯಯನವೂ ಹೌದು, ಅದು ವಿಮರ್ಶಕ ಗ್ರಂಥವೋ ಎರಡೂ ಆಗಿರುವಂತೆ ಯಕ್ಷಗಾನದ ವಿವಿಧ ಅಂಗಗಳ ಬಗ್ಗೆ ಅದರ ಬಗ್ಗೆ ನಾನು ಪ್ರಸ್ತಾಪಿಸಿದ್ದೇನೆ. ಹಾಂ, ನನಗೆ ಸನ್ಮಾನಗಳು ಅನೇಕ ಜರುಗಿವೆ. ಅದರಲ್ಲೆಲ್ಲ ಕೆಲವು ಪ್ರಶಸ್ತಿಗಳು ತುಂಬ ಪ್ರಧಾನವಾದದ್ದು. ಮುಖ್ಯವಾಗಿ ಗುರು ನಾರಾಯಣಪುರ ಪ್ರಶಸ್ತಿ ಉಡುಪಿಯ ಯಕ್ಷಗಾನ ಕಲಾರಂಗದವರಿಂದ ಕೊಟ್ಟಿದ್ದಾರೆ. ಆಮೇಲೆ ಅಮೃತೇಶ್ವರ ಮೇಳದವರಿಂದ ಕೂಡ ಮಾಡುವ ಗುರು ನಾರಾಯಣಪುರ ಪ್ರಶಸ್ತಿ ಕೂಡ ನನಗೆ ಬಂದಿದೆ. ಅಲ್ಲದೆ ಭಾಗವತ ಕಾಳಿಂಗ ನಾವಡ ಪ್ರಶಸ್ತಿ ಪ್ರಪ್ರಥಮವಾಗಿ ನನಗೆ ಬಂದಿದೆ. ಗೋಪಾಲಾಚಾರ್ಯರು ಮಣಿಪಾಲದಲ್ಲಿ ನೀಡುವ ಮಾತಶ್ರೀ ಪ್ರಶಸ್ತಿ ಬಂದಿದೆ. ಗುಂಡಿಬೈಲಿನ ಭೋಜಪ್ಪ ಸುವರ್ಣ ಪ್ರಶಸ್ತಿ ಬಂದಿದೆ. ಅದಲ್ಲದೆ ಕೆರೆಮನೆ ಶಂಭು ಹೆಗ್ಡೆ ಸ್ಮಾರಕ ಸನ್ಮಾನ ಅದು ಕೂಡ ಆಗಿದೆ.